ಸಕಲೇಶಪುರದಲ್ಲಿ ರಿಯಲ್ ಎಸ್ಟೇಟ್ ಮಾಫಿಯಾ, ಒಬ್ಬಂಟಿ ಮಹಿಳೆ ಮೇಲೆ ರಿಯಲ್ ಎಸ್ಟೇಟ್ ಮಾಫಿಯಾದವರ ದೌರ್ಜನ್ಯ, ದಯಮಾಡಿ ರಕ್ಷಿಸಿ ಎಂದು ಬೇಡಿಕೊಳ್ಳುತ್ತಿರುವ ಮಹಿಳೆ. ಸಕಲೇಶಪುರದ ಡಿವೈಎಸ್ಪಿ ಅವರೇ, ಹಾಸನದ ಎಸ್ಪಿ ಅವರೇ, ದಯಮಾಡಿ ಕುಟುಂಬವನ್ನ ರಕ್ಷಿಸಿ. ಸಕಲೇಶಪುರದ ಕಸಬಾ ಹೋಬಳಿ ಕಡಬನಹಳ್ಳಿ ಗ್ರಾಮದ ಗಿರೀಶ್ ಪತ್ನಿ ಒಬ್ಬಂಟಿಯಾಗಿ ತನ್ನ ಚಿಕ್ಕ ಮಗುವಿನೊಂದಿಗೆ ಮನೆಯಲ್ಲಿರುವಾಗ ರಿಯಲ್ ಎಸ್ಟೇಟ್ ಮಾಫಿಯಾದವರು ಮನೆಗೆ ನುಗ್ಗಲು ಯತ್ನಿಸುತ್ತಿದ್ದು, ನ್ಯಾಯಾಲಯದ ಆದೇಶವಿಲ್ಲದಿದ್ರೂ ಮನೆ ಖಾಲಿ ಮಾಡುವಂತೆ ಬೆದರಿಕೆ ಹಾಕ್ತಿರುವುದನ್ನ ಗಿರೀಶ್ ಪತ್ನಿ ದೀಪಾರವರು ಭಯದಿಂದ ಇನ್ಸ್ಟಾಗ್ರಾಂನಲ್ಲಿ ವಿಡಿಯೋ ಶೇರ್ ಮಾಡಿದ್ದಾರೆ.
ಪ್ಲೀಸ್, ನಾನು ರೂಮಲ್ಲೇ ನನ್ನ ರೂಮಲ್ಲಿ ಬೀಗ ಹಾಕ್ಕೊಂಡಿದ್ದೀನಿ. ಪ್ಲೀಸ್, ದಯವಿಟ್ಟು ನನ್ನ ಹೆಲ್ಪ್ ಮಾಡಿ.
ಹೆಲ್ಪ್ ಮಾಡಿ.
Please madam, please help me madam.
madam, ಏನಾದರೂ ಹೆಲ್ಪ್ ಮಾಡಿ, ನಮಗೆ ಒಂಚೂರು ದಾರಿ ತೋರಿಸಿ.
ಮೇಡಮ್.
ದಾರಿ ತೋರಿಸಿ.
ಮೇಡಮ್, ನಮ್ಮನ್ನು ಕೂಡ ಹಾಕಿದ್ದಾರೆ.
ನಮಗೆ ಕೂಡ
ನನ್ನ ಹಸ್ಬೆಂಡ್ನು ಒಳಗಡೆ ಬಿಡ್ತಾ ಇಲ್ಲ. ಆಚೆ ಕಡೆ ಅಲ್ಲಿ ಮೇನ್ ಗೇಟಲ್ಲಿದ್ದಾರೆ. ದಯವಿಟ್ಟು ಅವ್ರನ್ನ ಬರ ಮಾಡೋ ಥರ ಮಾಡಿಕೊಡಿ.
ಮಾಡಿಕೊಡಿ ಸರ್.
ಆಚೆ ಕಡೆ ಎಲ್ಲ ಪೊಲೀಸ್ ಇದ್ದಾರೆ, ಬಟ್ ಆದರೂ ಕೂಡ ನಮಗೆ ಭಯ ಆಗ್ತಾಯಿದೆ ಮೇಡಮ್. ಪ್ಲೀಸ್ ರಕ್ಷಣೆ ಕೊಡಿ ಮೇಡಮ್, ದಯವಿಟ್ಟು ರಕ್ಷಣೆ ಕೊಡಿ ಮೇಡಮ್.
ರಕ್ಷಣೆ ಕೊಡಿ, ರಕ್ಷಣೆ ಕೊಡಿ.
ಪ್ಲೀಸ್ ಹೆಲ್ಪ್ ಮಾಡಿ ಮೇಡಮ್.
ಪ್ಲೀಸ್ ಹೆಲ್ಪ್ ಮಾಡಿ ಮೇಡಮ್, ಪ್ಲೀಸ್.
ನಾನು ರೂಮಲ್ಲಿ ಕೂಡ ಹಾಕ್ಕೊಂಡಿದ್ದೀನಿ ಮೇಡಮ್. ರೂಮಲ್ಲಿ ಬೀಗ ರೂಮ್ ಬಾಗ್ಲು ಹಾಕ್ಕೊಂಡಿದ್ದೀನಿ ಮೇಡಮ್. ನಾನು ರೂಮಲ್ಲಿ ಇದ್ದೀನಿ ಮೇಡಮ್.
ಮೇಡಮ್, ರೂಮಲ್ಲಿದ್ದೀವಿ, ಬಾಗ್ಲು ಹಾಕೊಂಡಿದ್ದೀವಿ. ನಮಗೆ ಒಂಚೂರು ರಕ್ಷಣೆ ಕೊಡಿ, ದಾರಿ ತೋರಿಸಿ ಮೇಡಮ್. ನೀವೇ ದಯ ತೋರಿಸ್ಬೇಕು please.
Please madam.
Please, please.
Madam, ನಮ್ಮ ಕೈಲಾದಷ್ಟು ನಾವು ಮಾಡಿದ್ದೀವಿ ಮೇಡಮ್. ಇದಕ್ಕಿಂತ ಮಾಡೋಕ್ಕೆ ನಮ್ಮ ಕೈಲಿ ಶಕ್ತಿ ಇಲ್ಲ ಮೇಡಮ್.
ಶಕ್ತಿ ಇಲ್ಲ.
ಅವರು ಬಲವಂತವಾಗಿ ನಮ್ಮ ಮನೇನ ಬಿಡಿಸ್ಕೊಬೇಕು ಅಂದ್ಕೊಂಡಿದ್ದಾರೆ ಮೇಡಮ್. ದಯವಿಟ್ಟು ನಮ್ಮ ಮನೇನ ಮತ್ತು ನನ್ನನ್ನು ಉಳಿಸಿ ಮೇಡಮ್, ದಯವಿಟ್ಟು ಮೇಡಮ್. ನನ್ನ ಹಸ್ಬೆಂಡ್ ಹೊರಗಡೆ ಇದ್ದಾರೆ ಮೇಡಮ್. ಅವ್ರನ್ನ ದಯವಿಟ್ಟು ಒಳಗಡೆ ಬರೋ ಥರ ಮಾಡಿ ಮೇಡಮ್. ನಮ್ಮ ರಿಲೇಟಿವ್ಸ್ ಎಲ್ಲ ಗೇಟ್ ಹತ್ರ ಇದ್ದಾರೆ ಮೇಡಮ್.
ಯಾರನ್ನೂ ಒಳಗಡೆ ಬರಕ್ ಬಿಡ್ತಾ ಇಲ್ಲ ಮೇಡಮ್.
ಯಾರನ್ನೂ ಒಳಗಡೆ ಬರಕ್ಕೆ ಬಿಡ್ತಾ ಇಲ್ಲ.
ಒಬ್ರು ಬಿಡಕ್ ಬಿಡ್ತಿಲ್ಲ. ಏನೋ ನಾನೊಂದು ಇಲ್ಲಿ ದಾರಿಲ್ಲ ಏನು ಇದು ಮಾಡ್ಕೊಂಡು ಮಾಡ್ತಾಯಿದ್ದೀನಿ ಸರ್. ಏನೋ ಒಂದು ದಾರಿ ತೋರಿಸಿ.
ದಯವಿಟ್ಟು ದಾರಿ ತೋರಿಸಿ ಮೇಡಮ್. ಏನಾದರೂ ಹೆಲ್ಪ್ ಮಾಡಿ ಮೇಡಮ್, ಪ್ಲೀಸ್ ಮೇಡಮ್. ನಾಲ್ಕು ಜನ ಅಲ್ಲಿ ಆಚೆ ಕಡೆ ಇದ್ದಾರೆ. ನಾನು ಏನೂ ಮಾಡೋಕ್ಕಾಗ್ತಾಯಿಲ್ಲ. ನಾನು ಒಳಗಡೆ ಕೂಡ ಹಾಕ್ಕೊಂಡಿದ್ದೀನಿ. ದಯವಿಟ್ಟು ಹೆಲ್ಪ್ ಮಾಡಿ ಪ್ಲೀಸ್. ನನ್ನ ಮಗ ಮತ್ತು ನನ್ನ ಕೆಲಸದಮ್ಮ ಇದ್ದಾರೆ. ನಾನು ಹೆದ್ರ್ಕೊಂಡು ಹೆದ್ರ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಪ್ಲೀಸ್ ಹೆಲ್ಪ್ ಮಾಡಿ.
Voice of Kannadiga news, Hassan ಜಿಲ್ಲೆ ಸಕಲೇಶಪುರ.